Suryakanta versus Chandrakanta.
ದುರಾಸೆ ಸೊಸೆ ಮತ್ತು ಮೊಟ್ಟೆ ವ್ಯಾಪಾರ. ಒಂದೂರಲ್ಲಿ ಚಂದ್ರಕಾಂತಂ ಅನ್ನೋ ಹೆಂಗಸು ವಾಸವಾಗಿರ್ತಾಳೆ. ಅವಳಿಗೆ ತುಂಬಾ ಹೊಟ್ಟೆ ಕಿಚ್ಚಿರುತ್ತೆ. ಇನ್ನೊಬ್ರು ಅವಳಿಗಿಂತ ಮೇಲೆ ಬರುವಂಥದ್ದು ಅವಳಿಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಪಕ್ಕದ ಮನೆಯವರನ್ನು ನೋಡಿ ಅವರು ಇವಳಿಗಿಂತ ಎಲ್ಲಿ ಮುಂದೆ ಹೋಗ್ತಾರಂತ ಯಾವತ್ತೂ ಯೋಚನೆ ಮಾಡಿ ಚಿಂತೆ ಮಾಡ್ತಾ ಇದ್ಲು. ಅವಳ ಪತಿ ನಾರಾಯಣ ಎಷ್ಟು ಬಾರಿ ಅವಳಿಗೆ ಈ ರೀತಿ ಇರಬೇಡ ಅಂತ ಅಂದ್ರು ಅವಳು ಅವ್ರ ಮಾತು ಕೇಳ್ತಾನೆ ಇರಲಿಲ್ಲ. ಒಂದ್ಸಲ ಹೇಳಬೇಕಾದ್ರೆ ತಲೆ ಆಡಿಸಿ ಹಾ ಹೇಳಿದ್ರು, ನಂತರ ಅದೇ ದಾರಿಯಲ್ಲಿ ಮುನ್ನಡೀತಾಳೆ. ಹೀಗೆ ದಿನ ಕಳೀತಾ ಇರುತ್ತೆ. ಒಂದಿನ ಚಂದ್ರಕಾಂತಂ ಬಹಳ ಆಳವಾದ ಯೋಚನೆಯಲ್ಲಿ ಮುಳುಗಿರ್ತಾಳೆ. ಆವಾಗ ಅವಳ ಗಂಡ ಬಂದು, ನಾನು ಎಲ್ಲವನ್ನ ತಯಾರು ಮಾಡಿಬಿಡ್ಲಾ?
ಎಲ್ಲಾನಾ? ಎಲ್ಲ ಅಂತಿದ್ದೀರಾ ಏನಕ್ರೀ?
ನೀನಿಷ್ಟು ಯೋಚನೆ ಮಾಡ್ತಾ ಇದೀಯ ಅಂತಾದ್ರೆ ಖಂಡಿತ ನನಗೇನು ದೊಡ್ಡ ಸಮಸ್ಯೆನೇ ಬರ್ಲಿಕ್ಕಿದೆ. ಅದಕ್ಕೋಸ್ಕರ ಮೊದಲೇ ತಯಾರಿ ಮಾಡಿಡ್ಬೇಕಲ್ಲ ಅಂತ ಹೇಳ್ತಿದ್ದೆ.
ನನ್ ಮೇಲೆ ನಿಮ್ಗೆ ನಂಬಿಕೆನೇ ಇಲ್ಲ ರೀ.
ಅಂಥದ್ದೇನು ಮಾಡಿದ್ಯಾ?
ಏನೋ ಅದೃಷ್ಟ ಚೆನ್ನಾಗಿಲ್ದೆ ಒಂದೆರಡ್ ಸಲ ನಷ್ಟ ಬಂದಿದೆ. ಯಾವಾಗ್ಲೂ ಹಂಗೆ ಆಗತ್ತಾ ಹೇಳಿ?
ನಮ್ಮ ಅದೃಷ್ಟ ಚೆನ್ನಾಗಿ ಇದ್ದೇ ಇರೋದ್ರಿಂದ ಹಾಗಾಗಿದ್ದಲ್ಲ, ನಿನ್ನ ಅತ್ಯಾಸೆ ಜಾಸ್ತಿ ಆಯ್ತಷ್ಟೆ. ಹಾಲ್ನ ಬಿಸ್ನೆಸ್ ಅಷ್ಟು ಚೆನ್ನಾಗಿ ನಡೀತಾ ಇತ್ತು. ಒಂದೇ ದಿನದಲ್ಲಿ ಡಬಲ್ ಇನ್ಕಮ್ ಅಂತ ಯೋಚನೆ ಮಾಡಿ ಒಂದು ಲೀಟರ್ ಹಾಲಿಗೆ ಒಂದು ಲೀಟರ್ ನೀರು ಬಿಡಿಸಿದಿ. ಏನಾಯ್ತು? ಒಂದೇ ಸೆಕೆಂಡ್ನಲ್ಲಿ ಬಿಸ್ನೆಸ್ ಮುಳುಗೋಯ್ತು.
ಹಾ, ನೀರ್ ತೆಳ್ಳಗಾಗಿದ್ದಕ್ಕೆ ಸಿಕ್ಕಾಕೊಂಡ್ಬಿಟ್ಟೆ, ಇಲ್ಲಾಂದ್ರೆ ಡಬಲ್ ಆಗ್ತಿತ್ತಲ್ವಾ?
ಹಾಲಿಗೆ ನೀರು ಹಾಕಿದ್ರೆ ಅದು ತೆಳ್ಳೋಗೋದಿಲ್ವಾ? ಯಾವ ರೀತಿ ಮನುಷ್ಯ ನೀನು? ಸರಿ, ಈಗೇನು ಯೋಚನೆ ಮಾಡ್ತಾ ಇದೀಯಾ ನೀನು?
ಅದಾ ಹೇಳ್ತೀನಿ, ಆಮೇಲೆ ಹೇಳಿದ್ಮೇಲೆ ಬೇಡ ಅನ್ಬಾರ್ದು.
ನಿರಾಕರಿಸಬಾರ್ದ? ಹಾಗಾದ್ರೆ ಇದು ಖಂಡಿತ ನಮ್ಮನ್ನ ಮುಳುಗ್ಸೋ ಅಂತ ಪ್ಲ್ಯಾನ್. ನೂರು ಬಾರಿ ಕೂಡ ನಿರಾಕರಿಸ್ತೇನೆ, ಏನು ಹೇಳೀಗ?
ಬೇಡ ಅನ್ನಲ್ಲ ಅಂತ ಹೇಳಿ.
ಇಲ್ವೇ ಇಲ್ಲ,
ಈಗ್ಲೇ ಹೇಳ್ತಿದ್ದೀನ್ರಿ, ಆಮೇಲೆ ಮಾತ್ ಬದಲಾಯಿಸ್ಬಾರ್ದು.
ಬದಲ್ಸೋದೇ ಇಲ್ಲ. ನೀನ್ ಯಾವುದಾದ್ರು ವ್ಯಾಪಾರದ ಬಗ್ಗೆ ಹೇಳ್ತೀಯಲ್ಲ, ನನ್ಗೊತ್ತಿಲ್ವಾ? ಇಲ್ಲ ಅಂತಾನೆ ಹೇಳ್ತೀನಿ.
ನಾನು ಮೊಟ್ಟೆ ವ್ಯಾಪಾರ ಮಾಡ್ಬಾರ್ದು ಅಂತ ಅನ್ಕೋತಾ ಇದ್ದೀನಿ.
ಹೀಗಂತಾಳೆ. ಅವಾಗ ನಾರಾಯಣ ಇಲ್ಲ ಹಿಂಗಂತಾನೆ. ಚಂದ್ರಕಾಂತಂ
<laughs> ಬೇಡ ಅಂದ್ರಿ, ಹಂಗಂದ್ರೆ ಮಾಡಿ ಅಂತಲ್ವಾ? ನಾಳೆನೆ ನಾನು ಮೊಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡ್ತೀನಿ.
ಹೇಳ್ತಿದ್ದಾಗೆ ನಾರಾಯಣನ್ಗೆ ಶಾಕ್ ಆಗುತ್ತೆ. ಅರೇ, ನಾನ್ ಹೇಳಿದ ಹಾಗಲ್ಲ, ನೀ ನಂಗೆ ಮೋಸ ಮಾಡಿದ್ಯಾ.
ನಾನೇನ್ ಹೇಳ್ದೆ? ಸರಿ ಅಂತ ಹೇಳಿ ಅಂದೆ, ವ್ಯಾಪಾರ ಮಾಡಲ್ಲ ಅಂತಂದೆ. ಸರಿ ಅಂದಿದ್ರೆ ಆಗ್ತಿತ್ತಲ್ವಾ? ನೀವೇ ಬೇಡ ಅಂದಿದ್ದು, ಅದಕ್ಕರ್ಥ ಮಾಡು ಅಂತ. ಇನ್ನೇನ್ ಮಾತಾಡ್ಬೇಡಿ, ನಿಮ್ ಮಾತಂದ್ರೆ ನಿಮ್ ಮಾತೆ.
ಸರಿ, ಈ ಮೊಟ್ಟೆ ವ್ಯಾಪಾರದ ಬಗ್ಗೆ ನಿಂಗೆ ಎಲ್ಲಿಂದ ಯೋಚನೆ ಬಂತು?
ಅಂದ್ರೆ ಪೇಪರಲ್ಲಿ ಓದ್ದೆ ರೀ, ವೈರಸ್ ಬಂದಿರೋರೆಲ್ಲ ದಿನಕ್ಕೊಂದ್ ಮುಟ್ಟೆ ತಿನ್ಲೇಬೇಕಂತೆ, ಆಗ್ಲೇ ಒಳ್ಳೆ ರೋಗ ನಿರೋಧಕ ಶಕ್ತಿ ಬರುತ್ತಂತೆ.
ಸರಿ, ಆದ್ರೆ ಹಣ ಎಲ್ಲಿಂದ ತರ್ತೀಯಾ?
ಏನಿದೆ, ಈಗ ಲಕ್ಷ ಕೊಟ್ಟಿದ್ರಲ್ವಾ, ಅವ್ರನ್ನ ಇನ್ನೊಂದ್ ಲಕ್ಷ ಕೇಳಿದೀನಿ. ನಾಳೆನೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ.
ಹೀಗಂತಾಳೆ. ಇದನ್ ಕೇಳ್ತಿದ್ದಾಗೆ ನಾರಾಯಣನಿಗೆ ಶಾಕ್ ಆಗುತ್ತೆ. ಹೇಳಿದ ಪ್ರಕಾರವಾಗಿ ಒಂದ್ ಲಕ್ಷ ರೂಪಾಯಿ ತೆಗೊಂಡು ಆ ಹಣದಿಂದ ಬಾಡಿಗೆಗೋಸ್ಕರ ಒಂದು ಅಂಗಡಿಯನ್ನ ತೆಗೋತಾಳೆ. ಕೋಳಿ ಫಾರ್ಮ್ ಅವ್ರ ಜೊತೆ ಬಿಸ್ನೆಸ್ ಡೀಲ್ ಮಾಡ್ಕೊಂಡು ಮೊಟ್ಟೆ ತರ್ಸ್ಕೊಳ್ತಾಳೆ. ಒಂದು ಟ್ರಾಲಿ ಆಟೋದವನ ಹತ್ರ ಮಾತನಾಡಿ ಅದರಲ್ಲಿ ಮೊಟ್ಟೆ ತಗೊಂಬರ್ತಾಳೆ. ಪಕ್ಕದೂರಿನ ಅಂಗಡಿಗಳಿಗೆ ಮೊಟ್ಟೆ ಸಪ್ಲೈ ಮಾಡುವಂತ ಯೋಚನೆಯನ್ನ ಮಾಡಿ ನಂತರ ನಾರಾಯಣ ಹತ್ರ ಬರ್ತಾಳೆ.
ನಿನ್ಗೆ ಆಟೋ ಓಡ್ಸಕ್ ಬರತ್ತಾ?
ಬರುತ್ತೆ.
ಇನ್ನೇನ್ರಿ, ಹಾಗಾದ್ರೆ ಬೇಗ ಆಟೋ ತಗೊಂಡು ಅಕ್ಕದ ಪಕ್ಕದ ಊರಲ್ಲಿರುವ ಎಲ್ಲಾ ಅಂಗಡಿಗಳಿಗೂ ಹೋಗಿ ಮೊಟ್ಟೆ ಸಪ್ಲೈ ಮಾಡ್ಬನ್ನಿ.
ಏನೋ ನಾನು ಹೋಗ್ಬೇಕಾ? ಬಿಸ್ನೆಸ್ ನೀನ್ ಮಾಡ್ತಾ ಇರೋದು, ನಾನಲ್ಲ.
ಅಯ್ಯೋ, ಇವಾಗ ಡ್ರೈವರ್ನ ಇಟ್ಕೊಂಡ್ರೆ ದುಡ್ಡು ವೇಸ್ಟ್ ರೀ. ಯಾಕ್ರಿ? ಅದೇ ನೀವ್ ಹೋಗಿದ್ದೀರಂದ್ರೆ ನಮ್ಗೆ ದುಡ್ಡು ಸೇವ್ ಆಗತ್ತೆ ರೀ.
ಇದೇ ರೀತಿ ನನ್ನನ್ನು ಕುಣಿಸ್ತೀಯ ನೀನು. ಸರಿ, ಮತ್ತೇನ್ ಮಾಡೋದು, ಹೋಗ್ತೀನಿ ನಾನು. ಹೀಗೆ ಹೇಳಿದ ತಕ್ಷಣ ಅಲ್ಲಿಂದ ಹೊರಟು ಬಿಡ್ತಾನೆ. ಆನಂತರ ನಾರಾಯಣ ಕೂಡ ಚಂದ್ರಕಾಂತಂಗೆ ಸಹಾಯ ಮಾಡ್ತಾನೆ. ಎರಡು ಮೂರು ತಿಂಗಳು ಕಳೆದು ಹೋಗುತ್ತೆ. ಪಕ್ಕದೂರಿನಲ್ಲಿ ಮೊಟ್ಟೆಯನ್ನ ಮಾರೋ ಅಂಗಡಿಯವರಿಗೆ ಚಂದ್ರಕಾಂತನ ಬಿಸ್ನೆಸ್ ತುಂಬಾ ಇಷ್ಟ ಆಗುತ್ತೆ. ಫ್ರೆಶ್ ಆಗಿ ಕೊಡೋದ್ರ ಜೊತೆಗೆ ಟೈಮ್ಗೆ ಡೆಲಿವರಿ ಕೂಡ ಮಾಡ್ತಾ ಇದ್ಲು. ಆದ್ರಿಂದಾಗಿ ಬಿಸ್ನೆಸ್ ಬಹಳ ಚೆನ್ನಾಗಿ ಓಡುತ್ತೆ. ಇದನ್ನ ನೋಡಿದ ನಾರಾಯಣ, ಅಬ್ಬಾ, ನಾನು ಏನೋ ಯೋಚನೆ ಮಾಡಿದ್ದೆ, ಇವತ್ತಿನವರೆಗಿನ ಈ ಕೆಲಸ ನಿಂದು ಸಕ್ಸಸ್ ಆಗ್ತಿದೆ, ತುಂಬಾ ಲಾಭ ಆಗ್ತಿದೆ ನಮ್ಗೆ.
ಇನ್ನೇನ್ ಅನ್ಕೊಂಡ್ರಿ, ನೋಡ್ತಾ ಇರಿ, ಇನ್ನೂ ಚೆನ್ನಾಗ್ ಲಾಭ ಬರುತ್ತೆ.
ಗುಡ್, ಹೀಗೆ ಆಗ್ತಿರ್ಬೇಕು. ಹೀಗೆ ಹೇಳಿದ ತಕ್ಷಣ ಅಲ್ಲಿಂದ ಹೊರಟು ಬಿಡ್ತಾನೆ. ಅವನು ಹೋಗ್ತಿದ್ದಾಗೆ ಚಂದ್ರಕಾಂತಮ್ಮನ ಅತಿ ಆಸೆ ಹೊರಗಡೆ ಬರುತ್ತೆ.
ಹಾ, ನಮ್ ಪ್ಲಾನ್ನ ಇಂಪ್ಲಿಮೆಂಟ್ ಮಾಡೋ ಟೈಮ್ ಬಂದಾಯ್ತು. ಇವತ್ತಿಂದ ಮೊಟ್ಟೆ ಮಾರೋದೇ ಇಲ್ಲ. ಪಕ್ಕದ ಗ್ರಾಮದಲ್ಲಿ ಎಲ್ಲೂ ಮೊಟ್ಟೆ ಸೇಲ್ ಮಾಡಲ್ಲ. ಎಲ್ಲಾ ಫಾರಮ್ ಇಂದ ಮೊಟ್ಟೆ ತಂದ್ಬಿಟ್ಟು ಗೋಡನಲ್ಲಿ ಇಟ್ಬಿಡ್ತೀನಿ. ಒನ್ ಮಂತ್ಗೆ ಆ ಮೊಟ್ಟೆ ಮಾರಿಲ್ಲ ಅಂದ್ರೆ ಎಲ್ಲರೂ ಎಗ್ಸ್ ಎಗ್ಸ್ ಅಂತ ಬರ್ತಾನೆ ಇರ್ತಾರೆ. ಆ ಸಮಯಕ್ಕೆ ನಾವು ಮಾರ್ಕೆಟ್ಗೆ ಎಗ್ಸ್ನ ಸಪ್ಲೈ ಮಾಡಿದ್ರೆ ಒಂದ್ ಎಗ್ಗು ಹತ್ತು ಹದಿನೈದಾದ್ರೂ ತಗೊಂಡ್ಬಿಡ್ತಾರೆ. ಹಾ, ಇದೆಲ್ಲ ನಡಿಬೇಕಂದ್ರೆ ಅವರು ಶಾಪ್ಗೆ ಬರ್ಲೇಬಾರ್ದು. ಏನೋ ಒಂದ್ ಹೇಳಿ ಅವ್ರನ್ನ ಮನೇಲೇ ಇರಕ್ ಕೇಳ್ಬೇಕು.
ಹೀಗೆ ಯೋಚನೆ ಮಾಡ್ತಾಳೆ. ಆ ದಿನ ಸಂಜೆ ನಾರಾಯಣನ ಹತ್ರ ಬಂದು
ರೀ, ನಾನು ಕೆಲ್ಸ ಮಾಡೋದಕ್ಕೆ ಹುಡ್ಗನ್ನ ಇಟ್ಟಿದ್ದೀನಿ. ನೀವೇನು ಅಂಗಡಿಗೆ ಬರೋದ್ ಬೇಕಾಗಿಲ್ಲ, ನೀವು ತೋಟದ ಕೆಲ್ಸ ನೋಡ್ಕೊಳ್ಳಿ.
ಹೀಗೇಳಿ ನಾರಾಯಣನನ್ನ ಒಪ್ಪಿಸ್ಬಿಡ್ತಾಳೆ. ಬೆಳಿಗ್ಗೆ ಆಗ್ತಿದ್ದ ಹಾಗೆ ಅವಳ ಕೆಲಸವನ್ನ ಶುರು ಮಾಡಿದ್ಲು. ಗೋಡನ್ನಲ್ಲಿ ಮೊಟ್ಟೆಗಳನ್ನ ತುಂಬಿಸಿ ಮೊಟ್ಟೆಗಳ ಸಪ್ಲೈಯನ್ನ ಬಂದ್ ಮಾಡಿಬಿಟ್ಟಿದ್ಲು. ಎರಡ್ಮೂರು ದಿನದಲ್ಲೇ ಮೊಟ್ಟೆ ಸಪ್ಲೈ ಬಂದಾಗಿರೋದ್ರಿಂದ ಪಕ್ಕದೂರಿನಿಂದ ಫೋನ್ ಬರ್ಲಿಕ್ಕೆ ಶುರು ಆಗುತ್ತೆ. ಎಲ್ರಿಗೂ ನಿರಾಕರಿಸ್ತಾ ನಿರಾಕರಿಸ್ತಾ ದಿನ ಕಳೀತಾ ಇರುತ್ತೆ.
ಎಸ್, ಎಗ್ಸ್ ಇಲ್ದೆ ಜನ ಜಗಳ ಮಾಡ್ತಿದ್ದಾರೆ. ಈಗಾಗ್ಲೇ ಇಪ್ಪತ್ ದಿನ ಆಯ್ತು. ಈಗ ಎಗ್ ಸಪ್ಲೈ ಮೆತ್ತಗೆ ಸ್ಟಾರ್ಟ್ ಮಾಡ್ಬೇಕು.
ಹೀಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವಳ ಫೋನ್ ರಿಂಗ್ ಆಗುತ್ತೆ. ಸೂರ್ಯ ಅನ್ನೋ ವ್ಯಕ್ತಿ ಫೋನ್ ಮಾಡಿ, ಮೇಡಮ್ ನಮಗೆ ಎಗ್ ಬೇಕು, ಒಂದು ತಿಂಗಳಾಯ್ತು, ನೀವು ಯಾವಾಗಿನ್ನೂ ಸಪ್ಲೈ ಮಾಡ್ತೀರಾ?
ನೋಡಿ, ಮಾರ್ಕೆಟಲ್ಲಿ ಎಗ್ಸ್ ಇಲ್ಲ, ಇದ್ರೂ ತುಂಬಾ ಕಡಿಮೆ ಇದೆ. ಅದೇ ಹತ್ತು ರೂಪಾಯಿ ಅಂತ ಹೇಳ್ತಿದ್ದಾರೆ. ಅದೇ ನಾನು ನಿಮ್ಗೆ ಹತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ ನನ್ಗೇನ್ ಅಭ್ಯಂತರ ಇಲ್ಲ, ಕಳಿಸ್ತೀನಿ.
ಹತ್ತಲ್ಲ ಹನ್ನೊಂದು ರೂಪಾಯಿ ಕೊಡ್ತೀನಿ, ಕಳ್ಸಿಬಿಡಿ ಒಂದ್ಸಲ ಹೀಗಂತಾನೆ. ಈ ಮಾತನ್ನ ಕೇಳಿದ ಚಂದ್ರಕಾಂತಂಗೆ ತುಂಬಾನೇ ಸಂತೋಷ ಆಗುತ್ತೆ. ತಕ್ಷಣ ಸೂರ್ಯನಿಗೆ ಮೊಟ್ಟೆಯನ್ನ ಕಳಿಸಿಕೊಡ್ತಾಳೆ. ಬೆಳಿಗ್ಗೆ ಚಂದ್ರಕಾಂತಂ,
ಅಪ್ಪ, ಗೋಡನಲ್ಲಿ ಒಂದ್ ಲಕ್ಷ ಮೊಟ್ಟೆ ಇದೆ. ಒಂದೊಂದು ಹತ್ತು ರೂಪಾಯಿ ಅಂದ್ರೆ ಹತ್ತು ಲಕ್ಷ ಬರುತ್ತೆ. ಎಷ್ಟು ಲಾಭನೋ.
ಹೀಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಸೂರ್ಯ ಬಂದು ಒಂದು ಮೊಟ್ಟೆ ತಂದು ಅವಳು ಎದುರು ಬಂದು ಅದನ್ನ ಒಡೆದು ಬಿಡ್ತಾನೆ. ಏನ್ ಮೇಡಮ್ ಇದು, ಫ್ರೆಶ್ ಮೊಟ್ಟೆಗಳ ಬದಲಿಗೆ ಹಾಳಾದ ಮೊಟ್ಟೆ ಕೊಡ್ತಾ ಇದ್ದೀರಲ್ಲ, ಒಂದು ಸಾವಿರ ಮೊಟ್ಟೆಯಲ್ಲಿ ಒಂದೂ ಸರಿಯಾಗಿಲ್ಲ ಹೀಗಂತಾನೆ. ಈ ಮಾತನ್ನು ಕೇಳಿದ್ರೆ ಚಂದ್ರಕಾಂತಮ್ಗೆ ಶಾಕ್ ಆಗುತ್ತೆ. ಆವಾಗ ನಾರಾಯಣ ಅಲ್ಲಿಗೆ ಬಂದು ಆದ ಘಟನೆ ಎಲ್ಲವನ್ನ ತಿಳಿದು, ಏನು ಒಂದ್ ತಿಂಗಳಿಂದ ಮೊಟ್ಟೆ ಸಪ್ಲೈ ಮಾಡಿಲ್ವಾ ಅಂದ್ರೆ ಗೋಡನ್ನಲ್ಲಿರೋ ಮೊಟ್ಟೆಗಳು ಏನಾದ್ವು? ಅರೇ ಇದು ಬೇಸಿಗೆಕಾಲ, ಬೇಸಿಗೆಕಾಲದಲ್ಲಿ ಮೊಟ್ಟೆಗಳು ಉಳಿಯುತ್ತಾ? ಅಯ್ಯೋ ಅತ್ಯಾಸೆ ಅವಳೆ, ಚೆನ್ನಾಗಿ ನಡೀತಿದ್ದ ಬಿಸ್ನೆಸ್ ಅನ್ನ ಮುಳುಗಿಸ್ಬಿಟ್ಟೆ ಅಲ್ಲ ನೀನು. ಹೀಗೆ ಕಿರಿಸ್ತಾ ಇರ್ಬೇಕಾದ್ರೆ ಚಂದ್ರಕಾಂತಂ ಸಣ್ಣ ಮುಖ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ಈ ರೀತಿ ಚಂದ್ರಕಾಂತಂ ತನ್ನ ಅತ್ಯಾಸೆಯಿಂದ ಚೆನ್ನಾಗಿ ನಡೀತಿದ್ದ ಬಿಸ್ನೆಸ್ ಅನ್ನ ಹಾಳು ಮಾಡ್ಬಿಡ್ತಾಳೆ.
ಸೊಸೆ ಮತ್ತು ಲಿಪ್ಸ್ಟಿಕ್. ಒಂದಿನ ಚಂದ್ರಕಾಂತ ಎಲ್ಲ ಕೆಲ್ಸ ಮುಗಿಸ್ಕೊಂಡು ಒಬ್ಳೇ ಕುತ್ಕೊಂಡು ಯೋಚನೆ ಮಾಡ್ತಾ ಇರುವಾಗ ಚಂದ್ರಕಾಂತನ ಗಮನಿಸಿದ ಸೂರ್ಯಕಾಂತಂ ಅವಳತ್ರ ಬಂದು, ಏನೇ ಅಷ್ಟ್ ಬೇಜಾರ್ ಪಡ್ತಿದ್ಯಾ, ಏನಾಯ್ತು? ಏನ್ ಹೇಳೋದತ್ತೆ, ಚಳಿಕಾಲ ಬಂತಲ್ವಾ, ಲಿಪ್ಸ್ ನೋಡಿ ಎಷ್ಟು ಒಡೆದೋಗಿದೆ ಅಂತ, ರಕ್ತನೂ ಬರ್ತಾ ಇದೆ. ಏನ್ ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ. ಆಚೆ ಹೋಗ್ಬೇಕಾದ್ರೆ ನಾಚಿಕೆ ಆಗ್ತಿದೆ. ಇವತ್ತು ಪಂಚಾಯತಿ ಆಫೀಸ್ಗೆ ಹೋಗ್ಬೇಕು, ಅಲ್ಲಿ ಎಲ್ಲರೂ ನನ್ನ ನೋಡಿ ಕಾಡಿಸ್ತಾರೆ ಏನೋ ಅಂತ ಯೋಚನೆ ಮಾಡ್ತಿದ್ದೀನತ್ತೆ. ಅದನ್ ಕೇಳಿದ ತಕ್ಷಣ ರೂಮ್ ಒಳಗಡೆ ಹೋಗಿ ಒಂದ್ ಲಿಪ್ಸ್ಟಿಕ್ ತಗೊಂಡು ಚಂದ್ರಕಾಂತನ್ಗೆ ಕೊಟ್ಟು, ತಗೋ, ಇದ್ ತಗೊಂಡು ಲಿಪ್ಸ್ಗೆ ಹಾಕೋ, ನಿನ್ ಲಿಪ್ಸು ಅಂದವಾಗಿರುತ್ತೆ. ಆದ್ರೆ ಜ್ಞಾಪಕ ಇಟ್ಕೋ, ನಿನ್ನ ಅತಿ ಆಸೆಯಿಂದ ಈ ಲಿಪ್ಸ್ಟಿಕ್ನ ಬೇರೆ ಯಾರಿಗೂ ಕೊಡ್ಬೇಡ. ಯಾವಾಗ್ಲೂ ನಾನು ಹೇಳೋ ಮಾತು ಕೇಳ್ದೆ ಯಾವ್ದೋ ಒಂದ್ ಪ್ರಾಬ್ಲಮ್ ಹೋಗ್ತೀಯಾ, ಇದ್ ನಿನ್ಗೆ ಮಾಮೂಲಿ ಆಗೋಗ್ತಾ ಇದೆ ಭದ್ರ ಹಂಗಂತ ಹೇಳಿ ಸೂರ್ಯಕಾಂತಂ ಒಳಗಡೆ ಹೋಗ್ತಾರೆ. ಚಂದ್ರಕಾಂತಂ ಅವರ ಅತ್ತೆ ಹೇಳಿದ್ದಕ್ಕೆ ಫೀಲ್ ಆಗಿ ಈ ಅತ್ತೆಗೆ ತುಂಬಾ ಹುಚ್ಚಿಡ್ದೋಗಿದೆ. ಅವಕಾಶ ಇದ್ದಾಗೆ ಒಂದ್ ನಾಲ್ಕ ಸಂಪಾದನೆ ಮಾಡ್ಬೇಕು ಅನ್ನೋದು ಮರ್ತೋಗ್ಬಿಟ್ಟಿದ್ದಾರೆ. ಏನ್ ಮಾಡೋದು ಹಂಗಂತ ಕನ್ನಡಿ ಮುಂದೆ ನಿಂತ್ಕೊಂಡು ತುಟಿಗೆ ಲಿಪ್ಸ್ಟಿಕ್ ಹಚ್ಕೋತಾ ಇದ್ದಾಳೆ.
ಒಂದಕ್ಕೆರಡ್ ಸಲ ಕನ್ನಡಿಯಲ್ಲಿ ನೋಡ್ಕೋತಾ ಸಂತೋಷ ಪಡ್ತಿದ್ದಾಳೆ. ಒಂದ್ಸಲ ತುಟಿಗೆ ಲಿಪ್ಸ್ಟಿಕ್ ಹಾಕಿದ ತಕ್ಷಣ ಚಂದ್ರಕಾಂತಂ ಅವರ ಲಿಪ್ಸು ದಗದಗ ಅಂತ ಹೊಳಿತಾ ಇತ್ತು. ಚಂದ್ರಕಾಂತಂ ಸಂತೋಷಕ್ಕೆ ಹದ್ದೇ ಇಲ್ದಿರ ಆಗ್ಬಿಟ್ಟಿತ್ತು. ಹಾಯ್, ಈಗ ನಾನ್ ಎಷ್ಟು ಅಂದವಾಗಿದ್ದೀನೋ, ಸಖತ್ತಾಗಿದೆ. ನನ್ ತುಟಿನೂ ತುಂಬಾ ಬದ್ಲಾಯ್ತು. ಹಾಯ್, ನನ್ ಅಂದ ನೋಡ್ತಿದ್ರೆ ನನ್ಗೆ ನಾಚಿಕೆ ಬರ್ತಿದೆ. ಇಷ್ಟು ಅಂದವಾದ ಮುಖದಿಂದ ನಾನು ಪಂಚಾಯತಿ ಆಫೀಸ್ಗೆ ಹೋದ್ರೆ ಎಲ್ಲಾರು ನನ್ನನ್ನು ನೋಡಿ ಆಶ್ಚರ್ಯ ಆಗ್ಬಿಡ್ತಾರೆ. ಹೆಂಗಸರು ಇನ್ನೂ ಫಿದಾ ಆಗ್ಬಿಡ್ತಾರೆ ನನ್ ತುಟಿ ನೋಡಿ. ಹಂಗಂತ ರೆಡಿಯಾಗಿ ಪಂಚಾಯತಿ ಆಫೀಸ್ಗೆ ಹೋಗ್ತಾ, ಅತ್ತೆ ನಾನು ಪಂಚಾಯತಿ ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಚಂದ್ರಕಾಂತಂ ಆಚೆ ಹೋಗ್ತಾಳೆ. ಹಂಗೆ ಸ್ಟೈಲನ್ ನಡ್ಕೊಂಡು ಪಂಚಾಯತಿ ಆಫೀಸ್ಗೆ ಹೋಗಿದ ತಕ್ಷಣ ಅಲ್ಲಿರೋ ಹೆಂಗಸ್ರೆಲ್ಲ ಚಂದ್ರಕಾಂತಂ ಅಂದಾನ ನೋಡಿ ಆಶ್ಚರ್ಯ ಆಗಿ, ಏನೇ ಚಂದ್ರ, ನಿನ್ ಮುಖ ಏನೇ ಎಷ್ಟು ಬದಲಾಗಿದೆ, ಎಷ್ಟು ಅಂದವಾಗಿದೆ ನಿನ್ನ ತುಟಿ, ಕತ್ರಿನಾ ಕೈಫ್ ತರ ಇದೆಯಾ, ಸಖತ್ತಾಗಿದೆಯಾ, ಏನ್ ಹಚ್ಚಿದ್ಯೇ ಏನು? ಹಾ, ಏನಾದ್ರೂ ಹಚ್ಚಿದ್ರೇನೆ ಬರುತ್ತಾ ಏನು? ಆಕ್ಚುಲ್ ಆಗಿ ನಾನ್ ನ್ಯಾಚುರಲ್ ಆಗಿ ಬ್ಯೂಟಿ ಅಲ್ವಾ? ಏನಂದ್ರೆ ತುಟಿಗೆ ಸ್ವಲ್ಪ ಲೈಟ್ ಆಗಿ ಲಿಪ್ಸ್ಟಿಕ್ ಹಾಕಿದೀನಿ ಅಷ್ಟೇ. ಇನ್ನೊಬ್ರು ಏನು ಲಿಪ್ಸ್ಟಿಕ್ ಹಾಕಿದ್ರೆ ಇಷ್ಟು ಅಂದವಾಗಿ ತಯಾರಾಗ್ತಾರಾ? ಎಲ್ಲ ಲಿಪ್ಸ್ಟಿಕ್ ಅಲ್ಲ ರೀ, ನನ್ನ ಹತ್ರ ಇರೋ ಲಿಪ್ಸ್ಟಿಕ್ ಹಚ್ಚಿದ್ರೇನೆ ಇಷ್ಟು ಹೊಳೆಯುತ್ತೆ. ಆ ಮಾತ್ ಕೇಳಿದ ಮೊದಲನೇ ಅವಳು, ಏನು ಅಷ್ಟು ಸ್ಪೆಷಲ್ ಆ ನಿನ್ ಲಿಪ್ಸ್ಟಿಕ್? ಒಂದ್ಸಲ ನನ್ಗೂ ಸ್ವಲ್ಪ ಹಾಕಿ, ನನ್ ಮುಖನೂ ಅಂದವಾಗತ್ತೇನೋ ನೋಡ್ತೀನಿ ಹಂಗಂತ ಹೇಳಿದ ತಕ್ಷಣ ಚಂದ್ರಕಾಂತನ್ಗೆ ಒಂದು ಸೂಪರ್ ಐಡಿಯಾ ಬಂತು. ಹೆಂಗಾದ್ರೂ ಈ ಲಿಪ್ಸ್ಟಿಕ್ ಉಪಯೋಗ ಮಾಡಿ ದುಡ್ಡು ಸಂಪಾದನೆ ಮಾಡಬೇಕು. ನೋಡಿ ಅಕ್ಕ, ನಿಮ್ಗೆ ನನ್ನ ಅಂದ ಬರ್ಬೇಕಂದ್ರೆ, ನನ್ ಲಿಪ್ಸ್ಟಿಕ್ ನಿಮ್ಗೆ ಹಚ್ಬೇಕಂದ್ರೆ ತುಂಬಾ ಖರ್ಚಾಗುತ್ತೆ. ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಒಂದ್ಸಲ ನಿನ್ನಂಗೆ ನನ್ ಮುಖ ಬದ್ಲಾದ್ರೆ ಸಾಕು ಹಂಗಂತ ಅಂದಿದ ತಕ್ಷಣ ಅಲ್ಲಿರೋ ಹೆಂಗಸ್ರೆಲ್ಲಾರು ನನಗ್ ಬೇಕು ನನಗ್ ಬೇಕು ಅಂತ ಹೇಳ್ತಾ ಚಂದ್ರಕಾಂತಂ ಹಿಂದ್ಗಡೆ ಬೀಳ್ತಾರೆ. ಅದ್ರಿಂದ ಚಂದ್ರಕಾಂತನ್ಗೆ ದುಡ್ಡಿನ ಆಸೆ ಮತ್ತೆ ಮೊದ್ಲಾಯ್ತು. ಅದ್ರಿಂದ ಮನೇಲಿರೋ ಲಿಪ್ಸ್ಟಿಕ್ ತಗೊಬಂದು ಇವ್ರು ಎಲ್ಲಾರ್ಗೂ ಹಾಕಿದ್ರೆ ಚೆನ್ನಾಗ್ ದುಡ್ಡು ಸಂಪಾದನೆ ಮಾಡ್ಬೋದು. ತಕ್ಷಣ ಚಂದ್ರಕಾಂತ ಮನೆಗೋಗಿ ಲಿಪ್ಸ್ಟಿಕ್ ತರಣ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಬೋದು. ದುಡ್ಡು ದುಡ್ಡು ಊಹೆ ಮಾಡ್ಕೊಂಡ್ರೇನೆ ಇಷ್ಟ್ ಚೆನ್ನಾಗಿದೆ, ವಾವ್, ನನ್ ಕೈಯಲ್ಲಿದ್ರೆ ಆ ದುಡ್ಡು ಸಖತ್ತಾಗಿರುತ್ತೆ. ಆನಂದವಾಗಿ ಮನೆಗೆ ತಯಾರಾಗಿ ಬರ್ತಾಳೆ. ಮೆತ್ತಗೆ ಅತ್ತೆಗ್ ಗೊತ್ತಿಲ್ದೆ ಮನೆ ಒಳಗಡೆ ಹೋಗಿ ಅತ್ತೆ ಟ್ರಂಕಲ್ಲಿರೋ ಲಿಪ್ಸ್ಟಿಕ್ ತಗೊಂಡು ಅದೇ ತರ ಮೆತ್ತಗೆ ಆಚೆ ಬಂದು, ಹಬ್ಬ, ಈ ಲಿಪ್ಸ್ಟಿಕ್ ತಗೊಂಡೋಗಿ ಪಂಚಾಯತಿ ಆಫೀಸಲ್ಲಿರೋ ಎಲ್ಲ ಹೆಂಗಸರ್ಗೆ ಹಚ್ಚಿ ದುಡ್ಡು ತಗೊಂಡು ಮನೆಗ್ ಮತ್ತೆ ಬರ್ತೀನಿ.
ಹಂಗಂತ ಅನ್ಕೋತಾ ಚಂದ್ರಕಾಂತಂ ಪಂಚಾಯತಿ ಆಫೀಸ್ಗೆ ಬರ್ತಾಳೆ. ಅಲ್ಲಿರೋ ಎಲ್ಲ ಹೆಂಗಸ್ರ ಹತ್ರ, ನೋಡಿ, ನನ್ ಮುಖ ತರ ನಿಮ್ ಮುಖನೂ ಹೊಳಿಬೇಕಂದ್ರೆ ನನ್ ಲಿಪ್ಸ್ಟಿಕ್ ಹಾಕೋಬೇಕು, ಅದಕ್ ನೀವು ಐದ್ ಸಾವಿರ ಕೊಡ್ಬೇಕು, ಇಷ್ಟ ಇರೋರ್ ಮಾತ್ರ ಲೈನಲ್ಲಿ ಬಂದ್ ನಿಂತ್ಕೊಳ್ಳಿ. ಹಂಗಂತ ಅಂದಿದ್ ತಕ್ಷಣ ಹತ್ತು ಜನ ಲೈನಲ್ಲಿ ನಿಂತ್ಕೊಂಡ್ರು. ಅವ್ರೆಲ್ಲಾರ್ಗೂ ಲಿಪ್ಸ್ಟಿಕ್ ಹಾಕ್ತಾ ಅವ್ರ ಹತ್ರ ದುಡ್ಡು ತಗೋತಾ ಹಂಗೆ ಎಲ್ಲಾರ್ಗೂ ಲಿಪ್ಸ್ಟಿಕ್ ಹಾಕಿ ಅವ್ರ ಎಲ್ಲಾ ಮುಖ ಹೊಳಿತಾ ಇದ್ದ ಸಂತೋಷದಲ್ಲಿ ಅವ್ರೆಲ್ಲಾರು ಮನೆಗ್ ಹೋಗ್ಬಿಡ್ತಾರೆ. ಚಂದ್ರಕಾಂತಂ ಸಂತೋಷದಿಂದ ದುಡ್ಡು ನೋಡ್ಕೋತಾ ಮನೆಗ್ ಬರ್ತಾಳೆ. ಸೊಸೆ ನೋಡಿದ ತಕ್ಷಣ, ಏನೇ ಚಂದ್ರಂ ಇಷ್ಟ್ ಲೇಟ್ ಆಯ್ತು, ಮತ್ತೇನಾದ್ರೂ ಸಮಸ್ಯೆ ತಂದ್ಯಾ ಏನು? ಅಯ್ಯೋ ಅತ್ತೆ, ನಿಮ್ಗೆಲ್ಲ ಅನುಮಾನನೇ, ಸ್ವಲ್ಪ ತಲೆನೋವಾಗ್ತಿದೆ ಅತ್ತೆ ಹಂಗಂತ ಹೇಳಿ ಚಂದ್ರಕಾಂತಂ ಅವಳ ರೂಮ್ಗೋಗಿ ಬಾಗ್ಲಾಕೋತಾಳೆ. ದುಡ್ಡೆಲ್ಲ ಲೆಕ್ಕ ಮಾಡ್ಕೋತಾ ಇದ್ದಾಳೆ. ಇಷ್ಟೊತ್ತಿಗೆ ಸೂರ್ಯಕಾಂತಂ ಬಾಗಿಲ್ ತಟ್ತಾ ಇದ್ರು. ಆ ಬಾಗಿಲ್ ಶಬ್ದಕ್ಕೆ ಛೀ, ಈ ಮುದುಕಿ ಸಾಯಿಸ್ತಾ ಇದ್ದಾಳೆ ಅಂತ ಬಾಗಿಲ್ ತೆಗ್ದು ನೋಡಿದ ತಕ್ಷಣ ಲಿಪ್ಸ್ಟಿಕ್ ಹಚ್ಕೊಂಡಿರೋ ಅವ್ರ ತುಟಿ ಎಲ್ಲ ಅಂಟ್ಕೊಂಡೋಗಿ ಮಾತಾಡಕ್ ಕಷ್ಟ ಆಗ್ಬಿಟ್ಟಿತ್ತು. ಎಲ್ಲಾರು ಓಡಿಯೋಕ್ ಬರ್ತಾರೆ. ಆಗ ಚಂದ್ರಕಾಂತಂ ಒಂದು ಚಿಕ್ಕ ಮ್ಯಾಜಿಕ್ ಮಾಡ್ತಾರೆ. ಆಗ ಅವ್ರ ತುಟಿ ಎಲ್ಲ ನಾರ್ಮಲ್ ಆಗಿ ಆಗ್ಬಿಡುತ್ತೆ. ಆಗ ಎಲ್ಲಾರು ಗುಸ್ಗುಸ ಅಂತ ಮಾತಾಡ್ಕೊಂಡು ಹೋಗ್ತಾರೆ. ಹಬ್ಬ ಅನ್ಕೋತಾ ಚಂದ್ರಕಾಂತಂ thanks ಅತ್ತೆ ಅಂತ ಒಳಗಡೆ ಹೋಗ್ಬಿಡ್ತಾಳೆ. ಇವಳು ಇವಳು ಅತಿ ಆಸೆ ಇನ್ನೂ ಮಾರೋದಿಲ್ಲ ಹಂಗಂತ ಸೂರ್ಯಕಾಂತಂ ಒಳಗಡೆ ಹೋಗ್ಬಿಡ್ತಾರೆ.
ಈ ಎಪಿಸೋಡ್ ಕೂಡ ನಿಮಗೆ ತುಂಬಾ ನಗುವನ್ನು ತಂದಿದೆ ಅಂತ ನಾವು ನಂಬ್ತೀವಿ. ಮತ್ತ್ಯಾಕೆ ಯೋಚನೆ ಮಾಡ್ತಿದ್ದೀರಾ? ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಕ್ಲಿಕ್ ಮಾಡಿ. ನಿಮಗೆ ಸೂರ್ಯಕಾಂತ ಇಷ್ಟನಾ ಇಲ್ಲ ಚಂದ್ರಕಾಂತ ಇಷ್ಟನಾ? ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಸಂತೋಷವನ್ನು ತರಿಸೋ ಮತ್ತಷ್ಟು ವಿಡಿಯೋಸ್ಗೋಸ್ಕರ ನೋಡ್ತಾ ಇರಿ Chacha TV.